Maithili salute. Hi,
Hi,
happy Independence Day. Independence ಡೇನಾ?
Happy Independence Day.
ಎಷ್ಟನೇ ವರ್ಷ ಅಂತ್ರಿ?
ಎಪ್ಪತ್ತೆಂಟು.
ಎಸ್, ಇವತ್ತು ನಿಮ್ಮೊಟ್ಟಿಗೆ ನಾವು.
ಧ್ವಜವನ್ನು ಹಾರಿಸಲು.
ಮೈಥಿಲಿ ಸಲ್ಯೂಟ್ ಮಾಡು. ಎಸ್, ಎಲ್ಲಿಗೆ ಹೋಗ್ತಾ ಇದ್ದೆ ಮಗ? ಹೇಳು, ಎಲ್ಲಿಗೆ ಹೋಗ್ತಾ ಇದ್ದೆ? ಆಫೀಸಿಗೆ. ಎಂತಕ್ಕೆ? ಧ್ವಜ ಹಾರ್ಸಲೇ ಹೇಳು. ಇನ್ನೊಂದ್ಸಲ ಸಲ್ಯೂಟ್ ಮಾಡು ಹಂಗಾರೆ. Very good.
So ಇವತ್ತು ನಾವು ನಮ್ಮ ಮನೆಯವರ ಆಫೀಸಿಗೆ ಧ್ವಜವನ್ನು ಹಾರಿಸೋದಕ್ಕೆ ಅಂತ ಹೋಗಿದ್ವಿ. ಅಲ್ಲಿ ಕನ್ನಡ ಶಾಲೆ ಅಂದರೆ ಪ್ರೈಮರಿ ಮಕ್ಕಳು ಕೂಡ ಬರ್ತಾರೆ. ಸೊ ಒಂಥರ ಮಜಾ ಇರುತ್ತೆ ಮೈಥಿಲಿಗೆ ನೋಡೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಫಸ್ಟ್ ಟೈಮ್ ಅವಳು ಹೋಗ್ತಾ ಇರೋದು. ಸೊ ಇನ್ನೂ ಒಂದೊಂದು ಹಾಗೆ ರೂಢಿ ಆಗಬೇಕು ಅಲ್ವಾ, ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ತುಂಬಾ ಮಸ್ತಾಗಿತ್ತು ಅಂತ ಹೇಳ್ಬೋದು. ನನ್ನ ಬಾಲ್ಯದ ದಿನಗಳೆಲ್ಲ ನೆನಪಿಗೆ ಬಂತು. ಹಾಗೆಯೇ ಇಲ್ಲಿ ಧ್ವಜ ಹಾರಿಸೋದಕ್ಕೆ ಎಲ್ಲದೂ ತಯಾರಿ ಮಾಡ್ತಾಯಿದ್ರು. ಏಳು ಗಂಟೆಗೇ ಮೈಥಿಲಿನ ಎಬ್ಬಿಸ್ಕೊಂಡು ಕರ್ಕೊಂಡೋಗಿದ್ದೆ. ಹಾಲನ್ನು ಕೊಟ್ಟು ಕರ್ಕೊಂಡೋಗಿದ್ದೆ. ಮಕ್ಕಳು ಕೂಗೋದೆಲ್ಲ ಕೇಳಿಸ್ಕೊಂಡ್ರೆ ಮಜಾ ಅನ್ನಿಸ್ತು.
ಹ್ಞೂ ರಾಜಣ್ಣ.
ಹಾಗೆಯೇ ಒಂದು ಸಲ ನನ್ನ ಬಾಲ್ಯದ ದಿನಗಳು ನೆನಪಿಗೆ ಬಂದವು. ನಾನು ಯಾವ ನಾವು ಯಾವ ರೀತಿಯಾಗಿ ಇದೇ ರೀತಿಯಾಗಿ ನಾವು ಕೂಡ ಆಗಸ್ಟ್ ಹದಿನೈದನ್ನು ಸೆಲೆಬ್ರೇಟ್ ಮಾಡ್ತಾ ಇರೋ ಇದ್ದಿದ್ವಿ. ಸೊಸೈಟಿಗೆ ಬಂದು ಧ್ವಜವನ್ನು ಹಾರಿಸ್ಬಿಟ್ಟು ಆಮೇಲೆ ಗ್ರಾಮ ಪಂಚಾಯತಿಗೆ ಹೋಗೋದು ತುಂಬಾ ಚೆನ್ನಾಗಿರ್ತಿತ್ತು. ಆ ರೋಡಲ್ಲಿ ಪ್ರಭಾತ್ ಫೇರಿ ಅಂತ ಹೋಗ್ಬೇಕಿದ್ರೆಲ್ಲ ಕೂಗ್ತಾ ಹೋಗೋದಾಗಿರ್ಬೋದು, ಗ್ರೂಪ್ ಗ್ರೂಪ್ ಮಾಡ್ಕೊಂಡು ಹೋಗುವಾಗ ಟೀಚರ್ಸ್ ಬೈಯೋದಿರ್ಬೋದು, ಅಯ್ಯೋ ಅದೆಲ್ಲ ನೆನಪಿಗೆ ಬಂತು. ಆ ಪೇಪರ್ಮೆಂಟ್ ಕೊಟ್ಟರೆ ತಿನ್ನೋದು ಅದೆಲ್ಲ ನೆನಪಿಗೆ ಬಂತು. ತುಂಬಾ ಖುಷಿ ಆಗ್ತಿತ್ತು. ನಮ್ಮನ್ನು ಜಂಡ ಉಂಚ ಹೇಳೋದಕ್ಕೆ ಅಂತ ಎದುರುಗಡೆ ನಿಲ್ಲಿಸ್ತಿದ್ರು, ನಾವು ಹೇಳ್ತಿದ್ವಿ. ಇದೆಲ್ಲ ಒಂಥರ ನೆನಪಿಗೆ ಬಂದು ತುಂಬಾ ಖುಷಿ ಆಯಿತು. ಈ ಈಗಿನ ಮಕ್ಕಳು ಇದನ್ನೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು ನಮ್ಮ ಶಾಲೆಗಳಲ್ಲಿ. ಸೊ ನೋಡಿ ನನಗೆ ಸಖತ್ ಅಂದರೆ ಸಖತ್ ಖುಷಿ ಆಯಿತು. ನಾನು ಆಫೀಸ್ಗೆ ಹೋಗುವ ಅಂದರೆ ಮೊದಲೇ ಮದುವೆಗಿಂತ ಮೊದಲು ಯಾವಾಗ ಆಫೀಸಿಗೆ ಹೋಗ್ತಿದ್ನೋ ಆ ಟೈಮಲ್ಲಿ ಅಷ್ಟೇ ಲಾಸ್ಟ್ ನಾನು ಈ ಥರ ಆಗಸ್ಟ್ ಹದಿನೈದು ಆಗಿರ್ಬೋದು, ಜನವರಿ ಇಪ್ಪತ್ತಾರು ಆಗಿರ್ಬೋದು ಧ್ವಜ ಹಾರ್ಸೋಕ್ಕೆ ಹೋಗಿರೋದು. ಈಗ ಒಂದು ಆರರಿಂದ ಎಂಟು ವರ್ಷನೇ ಆಗಿತ್ತೇನೋ ನಾನು ಈ ಥರ ಕಾರ್ಯಕ್ರಮಗಳಿಗೆ ಬಂದು. ಮೈಥಿಲಿಗೆ ತೋರಿಸ್ಬೇಕು, ಇನ್ನು ಹೇಗಿದ್ದರೂ ಒಂದು ವರ್ಷ ಬಿಟ್ಟು ಅವರು ಕೂಡ ಅಂಗನವಾಡಿಗೆ ಅಂತ ಹೋಗ್ತಾರೆ, ಆವಾಗಲೂ ಹೋಗಬೇಕು ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ. ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಏಳು ಗ ದಿನ ಒಂಬತ್ತು ಗಂಟೆಗೆ ಏಳ್ತಿದ್ಲು, ಇವತ್ತು ಏಳು ಗಂಟೆಗೆ ಎಬ್ಬಿಸಿ ಕರ್ಕೊಂಡೋದ್ರು ಕೂಡ ಒಂದು ಸ್ವಲ್ಪ ರಗಳೆ ಏನೂ ಮಾಡದೆ ಎಲ್ಲದನ್ನೂ ತುಂಬ ಎಂಜಾಯ್ ಮಾಡಿದ್ಲು. ತುಂಬ ಖುಷಿ ಆಯಿತು. ಹಾಗೆಯೇ ನಾನು ಜನಗಣಮನ ಹೇಳಬೇಕಿದ್ರೆ ಏನು ವೀಡಿಯೋ ಮಾಡಿಕೊಂಡು ನಿಂತಿರಲಿಲ್ಲ, ಸಾವಧಾನ ಸ್ಥಿತಿಲೇ ನಿಂತ್ಕೊಂಡು ಮೊಬೈಲನ್ನು ಕೆಳಗೆ ಇಟ್ಕೊಂಡಿದ್ದೆ ಅಷ್ಟೇ. ಅದಾಗೆ ರೆಕಾರ್ಡ್ ಆಯಿತು. ನಾನು ಎಷ್ಟು ರೆಸ್ಪೆಕ್ಟ್ ಕೊಡಬೇಕೋ ಅಷ್ಟೇ ಕೊಟ್ಟಿದ್ದೀನಿ, ನಿಮಗೆ ಹೇಳೋಣ ಅಂತ ಹೇಳಿದೆ ಅಷ್ಟೇ. ಆ ರಿಬ್ಬನ್ ಕಟ್ಕೊಂಡು ಬಂದಿರೋದಾಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ತುಂಬ ಮಸ್ತ್ ಅನ್ನಿಸ್ತು. ಯಾಕೆಂದರೆ ನಾವು ಅಷ್ಟೇ ಸ್ಟ್ರಿಕ್ಟಾಗಿ ಆರು ಗಂಟೆಗೇ ಎದ್ದು ಶಾಲೆಗೆ ಬರಬೇಕು ಅಂತ ಹೇಳಿ ಬೇಗ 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 ರೆಡಿಯಾಗಿ ಬರ್ತಿದ್ವಿ.
ಹಾಗೆಯೇ ಇಲ್ಲಿ ಲಾಸ್ಟಲ್ಲಿ ಕೊಡುವಂಥ ಈ ಪೆಪ್ರಮೆಂಟ್ಗೆ ನಾವು ಕಾಯ್ತಾ ಇದ್ವಿ, ತುಂಬ ರುಚಿ ಅಂತ ಅನ್ನಿಸ್ತಿತ್ತು. ಸೊ ಇವತ್ತು ಕೂಡ ಪೆಪ್ರಮೆಂಟನ್ನು ಕೊಟ್ಟರು. ಹಾಗೆ ಎಲ್ಲರೂ ತಗೊಂಡು ಮನೆಗೆ ಹೊರಟ್ವಿ. ಗ್ರಾಮ ಪಂಚಾಯತಿಗೂ ಕೂಡ ನಾನು ಹೋಗಿದ್ದೆ, ಆದರೆ ಅಲ್ಲಿಯ ವೀಡ್ಗೋ ವೀಡಿಯೋಗಳನ್ನು ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಇಷ್ಟೇ ಸಾಕು ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು. ಸೊ ನಿಮಗೂ ಕೂಡ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಇಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ tata, bye bye, take care. ನಿಮ್ಮ ನೀವು ಕೂಡ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ tata, bye bye, take care.